ನಾಳೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಾಳೆ ರಾತ್ರಿ 7:15ಕ್ಕೆ ಮುಹೂರ್ತ ನಿಗದಿ ಆಗಿದೆ. ಇನ್ನು ಮೋದಿ ಪದಗ್ರಹಣದಲ್ಲಿ 20ಕ್ಕೂ ಹೆಚ್ಚು ಸಂಸದರು ಕೇಂದ್ರ ಸಚಿವರಾಗಿ ಪದಗ್ರಹಣ ಮಾಡ್ತಾರೆ ಅನ್ನೋ ಮಾಹಿತಿ ನ್ಯೂಸ್ 18ಗೆ ಲಭ್ಯವಾಗಿದೆ. ಹಾಗಾದ್ರೆ ಮೋದಿ ಜೊತೆಯಲ್ಲಿ ಯಾರೆಲ್ಲ ಸಚಿವರಾಗಿ ನಾಳೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ? ಅದರಲ್ಲೂ ಪ್ರಮುಖವಾಗಿ ನಮ್ಮ ರಾಜ್ಯದಿಂದ, ಕರ್ನಾಟಕದಿಂದ ಮೋದಿ ಸಂಪುಟವನ್ನ ಸೇರ್ತಾ ಇರೋದು ಯಾರ್ಯಾರು? ನ್ಯೂಸ್ 18 ಅಲ್ಲಿ ಸಂಭಾವ್ಯ ಸಚಿವರ ಎಕ್ಸ್ಕ್ಲೂಸಿವ್ ಲಿಸ್ಟ್ ಸಿಕ್ಕಿದೆ. ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ನಿವಾಸದಲ್ಲಿ ಮಹತ್ವದ ಸಭೆಯಾಗಿದೆ. ಸಚಿವ ಸಂಪುಟ ರಚನೆ ಬಗ್ಗೆ ನಡ್ಡಾ ನಿವಾಸದಲ್ಲಿ ಮೀಟಿಂಗ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಪಾಲ್ಗೊಂಡಿದ್ರು. ಇನ್ನು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಒಂದ್ ಕಡೆ ಎನ್ಡಿಎ ಮಿತ್ರ ಪಕ್ಷಗಳು ಜೆಡಿಯು ಇರ್ಬೋದು, ಹಾಗೆಯೇ ಟಿಡಿಪಿ ಸೇರಿದಂತೆ ಪ್ರಮುಖ ಪಕ್ಷಗಳಲ್ಲಿ ಯಾರ್ಯಾರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು, ಯಾವ್ಯಾವ ಖಾತೆಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಬಿಜೆಪಿ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ನಾಳೆ ಸಂಜೆ ನಡೆಯುವಂತ ಪ್ರಮಾಣ ವಚನ ಸಮಾರಂಭದಲ್ಲಿ 20ಕ್ಕೂ ಹೆಚ್ಚು ಸಂಸದರು ಮಂತ್ರಿಗಳಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಅದಾದ್ಮೇಲೆ ಖಾತೆ ಹಂಚಿಕೆ ಪ್ರಕ್ರಿಯೆ ಅಫ್ಕೋರ್ಸ್ ಮಾಡ್ತಾರೆ. ಅದಕ್ಕೂ ಮುಂಚಿತವಾಗಿ ಯಾವ್ಯಾವ ಮಾನದಂಡದ ಆಧಾರದ ಮೇಲೆ, ಯಾಕಂದ್ರೆ ಈಗ ಜಾತಿ ಇರ್ಬೋದು ಮತ್ತೆ ಪ್ರಾದೇಶಿಕತೆ ಇರ್ಬೋದು, ಇದನ್ನೆಲ್ಲಾನು ಬ್ಯಾಲೆನ್ಸ್ ಮಾಡಿನೇ ಕೇಂದ್ರ ಸಂಪುಟದಲ್ಲಿ ಸ್ಥಾನಮಾನವನ್ನ ಕೊಡಬೇಕಾಗುತ್ತೆ. ಆ ನಿಟ್ಟಲ್ಲಿ ಬಿಜೆಪಿ ನಾಯಕರು ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ನಾಳೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಾಳೆ ರಾತ್ರಿ 7:15ಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಪದಗ್ರಹಣ ಮಾಡೋದು. ಈ ಪದಗ್ರಹಣ ಸಮಾರಂಭಕ್ಕೆ ವಿದೇಶಿ ಗಣ್ಯರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿದೆ. ಸುಮಾರು 9,000ಕ್ಕೂ ಅಧಿಕ ಮಂದಿ ವಿಶೇಷ ಆಹ್ವಾನಿತರು ನಾಳಿನ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಒಂದು ಕುತೂಹಲ ಇತ್ತು, ನರೇಂದ್ರ ಮೋದಿ ಅವರು ಮಾತ್ರ ನಾಳೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ತಗೊಳ್ತಾರಾ, ಸಂಪುಟದ ಸಹೋದ್ಯೋಗಿಗಳು ಕೂಡ ಪ್ರಮಾಣ ವಚನವನ್ನ ತಗೊಳ್ತಾರಾ ಅಂತ ಹೇಳಿ. ಈಗ ಅದಕ್ಕೊಂದು ಕ್ಲಾರಿಟಿ ಸಿಗ್ತಾ ಇದೆ. ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರೆ ಅವ್ರ ಜೊತೆಯಲ್ಲಿ 20ಕ್ಕೂ ಹೆಚ್ಚು ಸಂಸದರು ಕೇಂದ್ರ ಸಚಿವರಾಗಿ ನಾಳೆನೆ ಪದಗ್ರಹಣವನ್ನ ಮಾಡ್ತಾರೆ, ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ ಅಂತ ಗೊತ್ತಾಗಿದೆ. ಸೊ ಈಗ ಕುತೂಹಲ ಇರೋದು ಸಂಭಾವ್ಯ ಸಚಿವರು ಯಾರ್ಯಾರು ಅಂತ. ಎಕ್ಸ್ಕ್ಲೂಸಿವ್ ಲಿಸ್ಟ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಸಂಭಾವ್ಯ ಸಚಿವರ ಪೈಕಿ ನಾವು ನೋಡೋದಾದ್ರೆ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ನಿರ್ಮಲಾ ಸೀತಾರಾಮನ್. ಈ ಹಿಂದೆನೂ ಕೂಡ ಮೋದಿ ಅವರ ಸಂಪುಟದಲ್ಲಿ ಇವರೆಲ್ಲ ಕರ್ತವ್ಯವನ್ನ ನಿರ್ವಹಿಸಿದ್ರು, ಆಡಳಿತವನ್ನ ಮಾಡಿದ್ರು. ಇನ್ನು ಜೈಶಂಕರ್, ಹಾಗೇನೆ ಶಿವರಾಜ್ ಸಿಂಗ್ ಚೌಹಾಣ್, ಪಿಯೂಷ್ ಗೋಯಲ್, ಅರ್ಜುನ್ ಮುಂಡಾ, ಜ್ಯೋತಿರಾದಿತ್ಯ ಸಿಂಧ್ಯಾ ಇವರಲ್ಲೂ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಂಪುಟದಲ್ಲಿ ಕೆಲಸ ಮಾಡಿದ್ರು. ಇನ್ನು ಅನುರಾಗ್ ಠಾಕೂರ್, ಪ್ರಹ್ಲಾದ್ ಜೋಶಿ, ನರೇಂದ್ರ ಸಿಂಗ್ ತೋಮರ್ ಇವರೆಲ್ಲರೂ ಮತ್ತೊಂದು ಅವಧಿಗೆ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಗಿರಿರಾಜ್ ಸಿಂಗ್, ಗಜೇಂದ್ರ ಸಿಂಗ್, ಹರ್ದೀಪ್ ಸಿಂಗ್ ಪುರಿ, ಪುರುಷೋತ್ತಮ್ ರೂಪಾಲ, ಬಾನ್ಸುರಿ ಸ್ವರಾಜ್, ಹೀಗೆ ಸಂಭಾವ್ಯ ಸಚಿವರ ಲಿಸ್ಟ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಇನ್ನು ಚಿರಾಗ್ ಪಾಸ್ವಾನ್ HD Kumaraswamy ಅವರು, ಜಿತಿನ್ ರಾಮ್ ಮಾಂಜಿ, ಲಾಲನ್ ಸಿಂಗ್ ಸೇರಿದಂತೆ ಅನೇಕರು ಸಂಪುಟ ಸೇರ್ಪಡೆ ಆಗ್ತಾ ಇದ್ದಾರೆ. ಯಾವೆಲ್ಲ ಆಧಾರದ ಮೇಲೆ ಲೆಕ್ಕಾಚಾರ ಹಾಕಿ ಬಿಜೆಪಿ ನಿರ್ಧಾರಕ್ಕೆ ಬಂದಿದೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನವದೆಹಲಿಯಿಂದ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಒಂದ್ ಕುತೂಹಲ ಇತ್ತು, ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್ರ ಪದಗ್ರಹಣ ಮಾಡ್ತಾರಾ, ಅವ್ರ ಜೊತೆಗೆ ಸಂಪುಟ ಸಹೋದ್ಯೋಗಿಗಳು ಕೂಡ ಪದಗ್ರಹಣ ಮಾಡ್ತಾರಾ ಅಂತ. ಅದಕ್ಕೊಂದು ಕ್ಲಾರಿಟಿ ಸಿಕ್ಕಿದೆ. ಸಂಭಾವ್ಯ ಸಚಿವರ ಲಿಸ್ಟ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಯಾವ ಮಾನದಂಡದ ಆಧಾರದ ಮೇಲೆ ಸಂಪುಟದಲ್ಲಿ ಇವರಿಗೆಲ್ಲ ಸ್ಥಾನಮಾನ ಸಿಕ್ಕಿದೆ ಪಟೇಲ್?
ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಭಾರತೀಯ ಜನತಾ ಪಕ್ಷದಿಂದ ಯಾರನ್ನೆಲ್ಲ ಸಚಿವರನ್ನಾಗಿ ಮಾಡಬೇಕೆಂಬುದಕ್ಕೆ ಸಂಬಂಧಪಟ್ಟಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸೂಚನೆ ಮೇರೆಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP ನಡ್ಡಾರವರ ನಿವಾಸದಲ್ಲಿ ಅಮಿತ್ ಶಾ ಮತ್ತು ಸೇರಿದಂತೆ ಅನೇಕ ನಾಯಕರ ಸಭೆ ನಡೆದಿರುವಂಥದ್ದು. ಸಭೆ ಕಳೆದ 3 ಗಂಟೆಯಲ್ಲೂ ಕೂಡ ನಿರಂತರವಾಗಿ ನಡೆದಿರುವಂಥದ್ದು. ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ ಯಾರಿಗೆಲ್ಲ ಸಚಿವ ಸ್ಥಾನವನ್ನು ಕೊಡಬೇಕೆಂಬುದರ ಬಗ್ಗೆ ಈ ಸಭೆ ನಡೀತಿರುವಂಥದ್ದು. ಮತ್ತೊಂದು ಕಡೆ ಕೆಲವೊಂದು ಕಡೆ ಮಿತ್ರ ಪಕ್ಷದ ನಾಯಕರುಗಳು ಕೂಡ ಹಲವಾರು ಪ್ರಮುಖ ಖಾತೆಗಳಿಗೆ ಬೇಡಿಕೆ ಇಡ್ತಿರುವಂಥದ್ದು ಕೂಡ ಇದು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು. ಹಾಗಾಗಿ ಅವರ ಬೇಡಿಕೆಯನ್ನು ಈಡೇರಿಸಬೇಕಾಗಿದೆ ಮತ್ತು ಪ್ರಮುಖ ಖಾತೆಗಳಾಗಿರ್ತಕ್ಕಂಥ ರಕ್ಷಣಾ ಖಾತೆ, ಗೃಹ ಖಾತೆ, ವಿದೇಶಾಂಗ ಇಲಾಖೆ, ಹಣಕಾಸು ವ್ಯವಹಾರ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಈ ಪ್ರಮುಖ ಇಲಾಖೆಗಳು ಮತ್ತು ಸ್ಪೀಕರ್ ಹುದ್ದೆಯನ್ನು ಯಾವುದೇ ಕಾರಣಕ್ಕೂ ಕೂಡ NDA ಮಿತ್ರರಿಗೆ ಬಿಟ್ಟುಕೊಡಬಾರದು ಎಂಬುದಾಗಿ ಸಭೆಯಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಇವೆಲ್ಲವೂ ಕೂಡ ಮಾತೃ ಸಚಿವ ಸ್ಥಾನಗಳು ಮತ್ತು ಪ್ರಮುಖ ಸಚಿವ ಸ್ಥಾನಗಳಾಗಿರ್ತಕ್ಕಂಥದ್ದು. ಹಾಗಾಗಿ ಇವುಗಳನ್ನು ಬಿಟ್ಟುಕೊಟ್ರೆ ಎಲ್ಲ ಒಂದು ಕಡೆ ಮುಂದಿನ ದಿನಗಳು ಅದು ಭಾರತೀಯ ಜನತಾ ಪಕ್ಷಕ್ಕೆ ಕಷ್ಟ ಆಗುತ್ತಿರೋದು ಲೆಕ್ಕಾಚಾರ. ಈ ಎಲ್ಲದರ ನಡುವೆ ಕೂಡ ರೈಲ್ವೆ ಖಾತೆಯನ್ನು ಕೂಡ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತ ಭಾರತೀಯ ಜನತಾ ಪಕ್ಷ ಇದ್ರೆ, ಇತ್ತ ಬಿಹಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ರೈಲ್ವೆ ಖಾತೆ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯತ್ತ ಗಮನ ಹರಿಸಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಕೂಡ ಸಚಿವ ಸಂಪುಟ ರಚನೆಯ ಬೆನ್ನಲ್ಲೇ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ವಿಶೇಷ ಪ್ಯಾಕೇಜ್ಗಾಗಿ ಈಗಾಗಲೇ ಮನವಿ ಮಾಡಿರ್ತಕ್ಕಂಥದ್ದು ಕೂಡ ಎಲ್ಲ ಒಂದ್ ಕಡೆ ಬಿಜೆಪಿಗೆ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ TDPಯ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನು ಕೂಡ ಕೇಳಿರ್ತಕ್ಕಂಥದ್ದು ಮತ್ತು ರಾಜ್ಯ ಹಣಕಾಸು ಖಾತೆಯನ್ನು ಕೂಡ ಕೇಳಿರ್ತಕ್ಕಂಥದ್ದು. ಒಟ್ಟಾರೆ 3 ಸಚಿವ ಸ್ಥಾನವನ್ನು ಕೇಳಿರ್ತಕ್ಕಂಥದ್ದು ಮತ್ತು 2 MOS ಅಂದ್ರೆ ಮಿನಿಸ್ಟರ್ ಆಫ್ ಸ್ಟೇಟ್ ಕೇಳಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಕೂಡ ನಿತೀಶ್ ಕುಮಾರ್ ಕೂಡ 3ಕ್ಕೂ ಹೆಚ್ಚು ಖಾತೆಯನ್ನು ಕೂಡ ಕೇಳಿರುವಂಥದ್ದು. ಅಲ್ಲದೆ ಚಿರಾಗ್ ಪಾಸ್ವಾನ್ ಕೂಡ ಗ್ರಾಮೀಣಾಭಿವೃದ್ಧಿ ಖಾತೆಯನ್ನು ಕೇಳಿರುವಂಥದ್ದು ಮತ್ತು ಒಂದು ಕೇಂದ್ರ ಸಂಪುಟದ ಖಾತೆಯನ್ನು ಕೇಳಿರುವಂಥದ್ದು ಮತ್ತು ಇನ್ನೊಂದು MOS ಅನ್ನು ಕೂಡ ಕೇಳಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಈ ಹಿಂದೆ ಮೋದಿಯವರ ಸರ್ಕಾರದಲ್ಲಿ ಸಚಿವರಾಗಿದ್ದಂಥ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ನಿರ್ಮಲಾ ಸೀತಾರಾಮನ್, ಜೈಶಂಕರ್ ಸೇರಿದಂತೆ ಅನೇಕರು ಈ ಬಾರಿ ಕೂಡ ಮುಂದುವರಿಯಲಿದ್ದಾರೆ. ಆದರೆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಒಂದು ಕಡೆ ಮೈತ್ರಿಯಿಂದ HD Kumaraswamy ಅವರನ್ನ ಮಂತ್ರಿ ಮಾಡೋದು ಖಚಿತ ಅಂತಲೇ ಹೇಳಲಾಗ್ತದೆ. ಮತ್ತೊಂದು ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಪ್ರಹ್ಲಾದ್ ಜೋಶಿ ಮನೆ ಮಗ, ಆಗಾಗ ಅವರಿಗೆ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಆದರೆ ಯಾವುದೇ ಗಳಿಗೆಯಲ್ಲಿ ಕೂಡ ಯಾವುದೇ ಬದಲಾವಣೆ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಎಲ್ಲೊಂದು ಕಡೆ ಪ್ರಹ್ಲಾದ್ ಜೋಶಿ ಅವರಿಗೆ ಕಳೆದ ಬಾರಿ 5 ವರ್ಷ ಸಚಿವ ಸ್ಥಾನವನ್ನು ಕೂಡ ಕೊಡಲಾಗಿತ್ತು. ಹಾಗಾಗಿ ಈ ಬಾರಿ ಎಲ್ಲೊಂದು ಕಡೆ ಉತ್ತರ ಕರ್ನಾಟಕ ಭಾಗಕ್ಕೆ ಅಥವಾ ಲಿಂಗಾಯತ ಅಥವಾ ದಲಿತರೊಬ್ಬರಿಗೆ ಅವಕಾಶ ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ದಕ್ಷಿಣ ಕರ್ನಾಟಕ ಭಾಗದಿಂದ HD Kumaraswamy ಅವರು ಏನು ಮಂತ್ರಿ ಆದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ದಲಿತರು ಅಥವಾ ಲಿಂಗಾಯತರಿಗೆ ಅವಕಾಶ ಕೊಡಬೇಕೆಂಬ ಚರ್ಚೆ ಕೂಡ ಆರಂಭ ಆಗಿರುವಂಥದ್ದು. ಒಂದು ವೇಳೆ ಕರ್ನಾಟಕದಿಂದ ಈಗಾಗಲೇ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರನ್ನು ಕೂಡ ಕಂಟಿನ್ಯೂ ಮಾಡ್ತಿರೋದ್ರಿಂದ ಕರ್ನಾಟಕಕ್ಕೆ ಅಲ್ಲಿ ಒಟ್ಟಾರೆ 3 ಸಚಿವ ಸ್ಥಾನ ಕೊಟ್ಟಂತಾಗುತ್ತದೆ. ಹಾಗಾಗಿ ಕೊನೆಗಳಿಗೆಲ್ಲ ಪ್ರಹ್ಲಾದ್ ಜೋಶಿ ಹೆಸರು ಕೂಡ ಕೈ ಬಿಟ್ಟರು ಆಶ್ಚರ್ಯ ಪಡಬೇಕಾಗಿಲ್ಲ ಎಂಬ ಮಾತು ಈಗ ಬಿಜೆಪಿ ಪಾಳ್ಯದಲ್ಲಿ ಕೇಳಿ ಬರ್ತಿರುವಂಥದ್ದು. ಈಗಾಗಲೇ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ NDA ಸಭೆಯಲ್ಲಿ ಭಾಷಣ ಮಾಡುವ ಸಂದರ್ಭದಲ್ಲಿ ಈಗಾಗಲೇ ಯಾವೆಲ್ಲ ಹೆಸರುಗಳು ಓಡ್ತಾ ಇದ್ದಾವೆ, ಯಾರೆಲ್ಲ ಹೆಸರುಗಳು ಮುನ್ನೆಲೆಗೆ ಬಂದಿದೆ, ಆ ಹೆಸರುಗಳೆಲ್ಲವೂ ಕೂಡ ಖಚಿತ ಅಲ್ಲ. ನಾವು ಕೊನೆಗಳಿಗೆವರೆಗೂ ನಾನೇ ಖುದ್ದು ಕರೆ ಮಾಡುವವರು ಕೂಡ ಅವರ ಹೆಸರು ಕರೆ ಮಾಡುವವರು ಕೂಡ ಯಾರು ಖಚಿತ ಅಲ್ಲ, ನಾನು ಯಾರಿಗೆ ಕರೆ ಮಾಡ್ತೇನೆ ಆ ಹೆಸರೇ ಖಚಿತ ಅನ್ನೋ ಮುಖಾಂತರ ಒಂದಷ್ಟು ಎಲ್ಲೊಂದು ಕಡೆ ಗುಟ್ಟು ಬಿಟ್ಟುಕೊಡಲು ಕೂಡ ತಯಾರಿಲ್ಲ.
Okay
ಅಲ್ಲದೆ ಈಗಾಗಲೇ ಪ್ರಹ್ಲಾದ್ ಜೋಶಿ ಕೂಡ ತಮ್ಮದಾದ ಲಾಬಿಯನ್ನು ಮಾಡ್ತಿರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಸಚಿವ ಸ್ಥಾನಕ್ಕೆ ಜಗದೀಶ್ ಶೆಟ್ಟರ್, ವಿ ಸೋಮಣ್ಣ ಮತ್ತು ಬಸವರಾಜ ಬೊಮ್ಮಾಯಿ ಅವರು ಕೂಡ ಟವಲ್ ಹಾಕಿರ್ತಕ್ಕಂಥದ್ದು. ವಿ ಸೋಮಣ್ಣರವರು BL Santosh ಮುಖಾಂತರ ಸಚಿವ ಸ್ಥಾನಕ್ಕೆ ಲಾಬಿಯನ್ನು ಮಾಡ್ತಿರುವಂಥದ್ದು. ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಮತ್ತು ಬಸವರಾಜ ಬೊಮ್ಮಾಯಿ ಅವರು ಕೂಡ ಸಚಿವ ಸ್ಥಾನವನ್ನು ಕ್ಲೈಮ್ ಮಾಡ್ತಿರುವಂಥದ್ದು.
okay
ಈ ಎಲ್ಲದರ ನಡುವೆ ಕೂಡ ಎಲ್ಲ ಕಡೆ PC ಗದ್ದಿಗೌಡರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಮತ್ತು ದಲಿತ ಕೋಟಾದಡಿಯಲ್ಲಿ ಗೋವಿಂದ ಕಾರಜೋಳರವರು ಕೂಡ ಸಚಿವ ಮಾಡೋ ಸಾಧ್ಯತೆ ಇದೆ, ರಾಜ್ಯ ಸಚಿವ ಮಾಡೋ ಸಾಧ್ಯತೆ ಇದೆ ಎಂಬ ಚರ್ಚೆ ಆರಂಭ ಆಗಿರುವಂಥದ್ದು. ಒಟ್ಟಾರೆ ಕರ್ನಾಟಕಕ್ಕೆ 2 ಅಥವಾ 3 ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇರತಕ್ಕಂಥದ್ದು. ಇನ್ನು ಮಿತ್ರ ಪಕ್ಷಗಳಿಗೆ ಸುಮಾರು 10ಕ್ಕೂ ಹೆಚ್ಚು ಸಚಿವ ಸ್ಥಾನ ಕೊಡಲಿಕ್ಕೆ ನಿರ್ಧಾರವನ್ನು ಮಾಡಿರುವಂಥದ್ದು. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸಂದರ್ಭದಲ್ಲಿ 30 ಸಚಿವರು ಅವರ ಜೊತೆ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ದೆಹಲಿಯಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಭೆ ನಡೀತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಸಭೆ ನಡೀತಾ ಇದ್ದು, ಲೋಕಸಭಾ ಫಲಿತಾಂಶ ಹಾಗೇನೆ ವಿಪಕ್ಷ ನಾಯಕನ ಆಯ್ಕೆ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಸಭೆಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದಾರೆ. ಇನ್ನು ಸಿಡಬ್ಲ್ಯೂಸಿ ಸಭೆಯಲ್ಲಿ ಮಾತನಾಡಿದ ಖರ್ಗೆ, ಭಾರತ್ ಜೋಡೋ ಯಾತ್ರೆ ಹೋದ ರಾಜ್ಯಗಳಲ್ಲಿ ನಾವು ಹೆಚ್ಚಾಗಿ ಗೆದ್ದಿದ್ದೀವಿ. ಮಣಿಪುರದಲ್ಲಿ ನಾವು 2 ಸ್ಥಾನಗಳನ್ನು ಗೆದ್ದಿದ್ದೀವಿ. ನಾಗಾಲ್ಯಾಂಡ್, ಅಸ್ಸಾಂ ಮತ್ತು ಮೇಘಾಲಯದಲ್ಲಿಯೂ ಸ್ಥಾನಗಳನ್ನು ಗೆದ್ದಿದ್ದೀವಿ. ಮಹಾರಾಷ್ಟ್ರದಲ್ಲಿ ನಾವು ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದೀವಿ. ಎಲ್ಲ ವರ್ಗದ ಜನರು ಬೆಂಬಲಿಸಿದ್ದಾರೆ. ಇದನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಜನರ ನಂಬಿಕೆಯನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕರು ಒತ್ತಾಯ.
ಆಯ್ತು, ನಾವು ಅವ್ರನ್ನೇ ಮಾಡ್ಬೇಕು ಅಂತ ಅಲ್ವೇನ್ರಿ?
ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕರು ಒತ್ತಾಯ.
ಆಯ್ತು, ನಾವು ಅವ್ರನ್ನೇ ಮಾಡ್ಬೇಕು ಅಂತ ಅಲ್ವೇನ್ರಿ?
ವಾಲ್ಮೀಕಿ ನಿಗಮ ಹಗರಣದ ಆರೋಪಿ ಜೊತೆಯಲ್ಲಿ ಸಭೆ ಮಾಡಿರುವಂತ ಆರೋಪ ಕೇಳಿಬಂದಿದೆ. ವೈದ್ಯಕೀಯ ಶಿಕ್ಷಣ ಸಚಿವರು ಅಂತ ಆರೋಪಿ ಹೇಳಿಲ್ಲ. ಪರಶುರಾಮ್ ಬಗ್ಗೆ ಶರಣ್ ಪ್ರಕಾಶ್ ಪಾಟೀಲ್ ಈ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಎಸ್ಟಿ ಬೋರ್ಡ್ ಅವ್ಯವಹಾರ ಪ್ರಕರಣ ಸಂಬಂಧ ಒಂದ್ ಕಡೆ ತನಿಖೆ ನಡೀತಾ ಇದ್ರೆ ಮತ್ತೊಂದ್ ಕಡೆ ದಿನ ಕಳೆದಂತೆ ಒಬ್ಬೊಬ್ರದೇ ಹೆಸರು ಹೊಸದಾಗಿ ಕೇಳಿ ಬರ್ತಾ ಇದೆ. ಆರೋಪಿ ಜೊತೆ ಇವರೆಲ್ಲ ಗುರುತಿಸ್ಕೊಂಡಿದ್ದಾರೆ, ಚಾಟ್ ಮಾಡಿದ್ದಾರೆ, ಮತ್ತೆ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಿ. ಇದರ ಬಗ್ಗೆ ತನಿಖೆ ನಡೆಸಲಿ ಬೇಡ ಅಂದವ್ರು ಯಾರು? ಇದಕ್ಕೂ ನನಗೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ. ನನ್ನ ಕಚೇರಿಯಲ್ಲಿ ಸಭೆ ಆಗಿದ್ರೆ ತನಿಖೆ ಆಗಲಿ ಅಂತ ಹೇಳಿ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 24ನೇ ತಾರೀಕು ಮೇ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ ತನಕ ಏನಾಗಿದೆ ಶಿಕ್ಷಣ ಸಚಿವರ ಚೇಂಬರ್ನಲ್ಲಿ, ಸೊ ಅದನ್ನ ಪರಿಶೀಲನೆ ಮಾಡಬೇಕು ಅನ್ನೋ ಒಂದು ಮಾತುಗಳು ಕೇಳಿಬಂದಂತ ಹಿನ್ನೆಲೆಯಲ್ಲಿ ಇದೀಗ ಸಚಿವರು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾನು ಆಫೀಸ್ಗೆ ಹೋಗಿಲ್ಲ.
ಆದ್ರೆ ಆಫೀಸಲ್ಲಿ ಆ ಥರದೊಂದು
ಹಾಗಾಗಿ ನನಗೆ ಗೊತ್ತೇ ಇಲ್ಲ, ನನಗೆ ಐಡಿಯಾನೇ ಇಲ್ಲ. ನಾನು ನಿಮ್ಮ ಚಾನಲಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿರೋದು ಈ ರೀತಿ ಆಗಿದೆ ಅಂತೇಳಿ. ಹಾಗಾಗಿ ಅದಕ್ಕೂ ನನಗೇನು ಸಂಬಂಧ ಇದೆ ಹೇಳಿ? ಹಾಂ,
ಕಚೇರಿಯಲ್ಲಿ ಆಗಿದೆ.
ಇಲ್ಲ, ಕಚೇರಿಯಲ್ಲಿ ನಡೆದಿದ್ರೆ ಅದು ಎನ್ಕ್ವೈರಿ ಆಗಲಿ, ಯಾರಿದ್ರು ಏನಿದ್ರು ಎನ್ಕ್ವೈರಿ ಆಗಲಿ. ನಾನಂತೂ ಅವತ್ತಿನ ದಿನ ಹೋಗಿಲ್ಲ. ಇಷ್ಟು
ಅಲ್ಲ, ನಿಮ್ಮ
ಅಲ್ಲ, ನಿಮ್ ಗಮನಕ್ಕೆ ಬಂದಿದೆ ಸರ್ ಕಚೇರಿ?
ನನ್ನ ಗಮನಕ್ಕೆ ಬಂದಿದ್ದು ನಿನ್ನೆ ಮಾಧ್ಯಮದಲ್ಲಿ ನೋಡಿದ ಮೇಲೆ ಗಮನಕ್ಕೆ ಬಂದಿದ್ದು ನಾನು.
ಗಮನಕ್ಕೆಲ್ಲ ಹೆಂಗ್ ಒಬ್ರು ಸಚಿವರು ಪ್ರವೇಶ ಮಾಡ್ತಾರೆ? ಅಲ್ಲ ಸರ್, ಅಲ್ಲ ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಒಂದ್ ನಿಮಿಷ ಇರ್ರಿ, ನಿಮ್ಮ ಕಚೇರಿಲಿ ಹೇಗೆ ಮೀಟಿಂಗ್ ಮಾಡಕ್ಕೆ ಸಾಧ್ಯ ಸರ್?
ಯಾರು ನೋಡಿ, ಮೀಟಿಂಗ್ ಅಲ್ಲ, ಅಲ್ಲಿ ನಾನು ಇಲ್ಲದೆ ಇದ್ದಾಗ ಯಾರೋ MLAs ಬರ್ತಾರೆ ಹೋಗ್ತಾರೆ.
ಹ್ಮ್ ಹ್ಮ್ ಸರ್.
ಮೀಟಿಂಗ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ನನಗೆ ಮಾಹಿತಿನೂ ಇಲ್ಲ.
ಹ್ಮ್ ಹ್ಮ್
ಅಲ್ಲ, ಈ ತರದ ಆರೋಪ ಆದ್ಮೇಲೆ
ನಿನ್ನೆ ಮಾಧ್ಯಮದಲ್ಲಿ ಬಂದು
ನೀವು ಮಾತಾಡ್ತಾವ್ರಿ ಇರ್ರಿ.
ಎನ್ಕ್ವೈರಿ ಮಾಡಿದ್ರ ನೀವು ಅಂತ, ಈ ತರದ ಆಗಿದ್ಯಾ ಮೀಟಿಂಗು ಅಂತ?
ಇಲ್ಲ, ನಾನು ನಿನ್ನ ಮಾಧ್ಯಮದಲ್ಲಿ ಬಂದ ಮೇಲೆ ನಾನು ಕಚೇರಿಯಲ್ಲಿ ಕೇಳಿದೆ ಏನಾಗಿದೆ ಅಂತ.
ಕಚೇರಿ.
ಅವ್ರೇನು ಹೇಳಿದ್ರು, ಇಲ್ಲ ಆ ರೀತಿ ಏನು ಮೀಟಿಂಗ್ ಆಗಿಲ್ಲ, ಯಾರೋ MLAs ಕೆಲವು ಜನ ಬಂದಿದ್ರು ಹೋಗಿದ್ರು ಅಷ್ಟೇ, ನಮಗೂ ಅಷ್ಟು ಗಮನಕ್ಕೆ ಬಂದಿಲ್ಲ. ನೀವು ಇಲ್ಲದೆ ಇದ್ದಾಗನೂ ಕೂಡ ಕೆಲವು ಜನ ಬರ್ತಾರೆ, ಸುಮ್ಮನೆ ಕೇಳ್ತಾರೆ ಇದಾರಂತ, ಇಲ್ಲ ಅಂದ್ರೆ ಒಂದು 5 ನಿಮಿಷ ಕುಂತು ಯಾರ ಜೊತೆ ಮಾತಾಡ್ತಾ ಇರ್ತಾರೆ ಹೋಗ್ತಾರೆ ಅಷ್ಟೇ, ನಮಗೇನು ಗೊತ್ತಿಲ್ಲ ಅಂತ ಹೇಳಿದೆ.
ವಾಲ್ಮೀಕಿ ಬೋರ್ಡ್ ಅವ್ಯವಹಾರದಲ್ಲಿ ದದ್ದಲ್ ಹೆಸರು ಕೇಳಿಬಂದಂತ ಬೆನ್ನಲ್ಲೇ ಶಾಸಕ ಬಸನಗೌಡ ದದ್ದಲ್ ನ್ಯೂಸ್ 18ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನ್ ತಪ್ಪು ಮಾಡಿಲ್ಲ, ಯಾವುದೇ ಸಾಕ್ಷ್ಯವನ್ನ ನಾಶಪಡಿಸಿಲ್ಲ, ಸಿಎಂ ರಾಜೀನಾಮೆ ಕೇಳಿದ್ರೆ ನಾನು ರಾಜೀನಾಮೆ ಕೊಡೋದಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ದದ್ದಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಈಗಾಗಲೇ ನೀವು ಸಾಕ್ಷ್ಯಗಳನ್ನ ನಾಶವನ್ನ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಪ್ರತಿಪಕ್ಷ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಆಪಾದನೆ ಮಾಡ್ತಿದೆ, ಹೌದಾ ನಿಜನಾ?
ಅಲ್ಲ, ಸಾಕ್ಷ್ಯಗಳನ್ನು ನಾಶ ಪ್ರಥಮವಾಗಿ ಇವತ್ತೇನು ನಮ್ಮ ವಾಲ್ಮೀಕಿ ನಿಗಮದಲ್ಲಿ ಆದಂಥ ಹಗರಣದಲ್ಲಿ ಈಗಾಗಲೇ SIT ಸಂಸ್ಥೆಯಲ್ಲಿ ಈಗಾಗಲೇ ತನಿಖೆಗಳನ್ನು ನಡೀತಾ ಇದೆ ಮತ್ತು ಈಗಾಗಲೇ ಕಸ್ಟಡಿಗಳಿಗೆ ಬಹಳಷ್ಟು ಜನರು ಅವ್ರು ಯಾರ್ಯಾರು ತಗೊಂಡಿದ್ದಾರೆ. ಹಾಗಾಗಿ ಮತ್ತು ಒಂದು ಕಡೆ CBIದವರು ಕೂಡ FIR ಆಗಿದೆ, ಅಲ್ಲಿ ಕೂಡ ಆ ಬ್ಯಾಂಕ್ಗಳ ಮುಖಾಂತರ ಅವರು ತನಿಖೆ ಪ್ರಾರಂಭಿಸಿದ್ದಾರೆ. ಹಾಗಾಗಿ ಯಾವ ಸಾಕ್ಷ್ಯಗಳನ್ನು ನಾಶಪಡಿಸೋದಕ್ಕೆ ಅಸಾಧ್ಯದ ಮಾತು. ಯಾಕಂದ್ರೆ ಇದು ಕಂಪ್ಯೂಟರ್ ಯುಗದಲ್ಲಿ ಯಾರು ಕೂಡ ಸಾಕ್ಷ್ಯಗಳನ್ನು ನಾಶಪಡಿಸೋದಕ್ಕೆ ಅಸಾಧ್ಯದು. ಹಾಗಾಗಿ ಇವತ್ತು ಎಲ್ಲವನ್ನ ಸತ್ಯ ಆ ಸಂಸ್ಥೆಗಳು ಹೊರಗೆ ತರ್ತಾರೆ.
ಹಾಗಿದ್ರೆ ಶರಣ್ ಪ್ರಕಾಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿದಂಥ ಸಭೆಯಲ್ಲಿ ಏನು ಅಂತ?
ಅಲ್ಲ, ಅದಕ್ಕೆ ಅದನ್ನು ಕೂಡ ಹೊರಗೆ ಬರ್ತದ. ಯಾಕಂದ್ರೆ ನೀವು ಅದು ಅವ್ರು ಹೇಳ್ತಾರ ಅದನ್ನ ಏನೇನಾಗಿದೆ, ಯಾರ ಪಾತ್ರ ಏನಾದಂತ ಹೇಳಿ ಅನ್ನೋ ಇದ್ರ ಗಿಡ ಖಂಡಿತವಾಗಿ ನಮ್ಮ ಅಧಿಕಾರಿಗಳು ಕರೀತಾರ. ಯಾಕಂದ್ರೆ ಅದು ಪಾತ್ರನೇ ಇಲ್ಲ ಅಂತ ಬರೀ ಹೇಳಿಕೆಗಳಲ್ಲಿದ್ದಾಗ ಅದನ್ನ ಅಸಾಧ್ಯದ ಮಾತು.
ಇಷ್ಟೊಂದು ಹಣ ವರ್ಗಾವಣೆ ಅದು ನಿಮ್ ಗಮನಕ್ಕೆ ಬಂದಿರಲಿಲ್ವಾ ಸರ್? ಯಾಕಂದ್ರೆ ಯಾವುದೇ ಆದ್ರೂ ಕೂಡ ಅಧ್ಯಕ್ಷರ ಗಮನಕ್ಕೆ ತರಬೇಕಾಗುತ್ತೆ, ಮೀಟಿಂಗ್ ಆಗ್ಬೇಕಾಗತ್ತೆ.
ಇಲ್ಲ, ನಾನು ಹೇಳ್ದೇನಲ್ಲ, MCC code ಇರುವಂತ ಸಂದರ್ಭದಲ್ಲಿ ಯಾವ ಸಂಸ್ಥೆಗಳಲ್ಲಿ ಅಧಿಕಾರಿಗಳು ಮೀಟಿಂಗ್ ನಾವು ಮಾಡೋಕ್ಕಾಗಲ್ಲ, ರಿವ್ಯೂ ಮೀಟಿಂಗ್ ಮಾಡೋಕ್ಕಾಗಲ್ಲ ನಾವು. ಹಾಗಾಗಿ ಎಲ್ಲವನ್ನ ಅಧಿಕಾರಿಗಳು ಮೀಟಿಂಗ್ಗಳು ಪ್ರತಿ ತಿಂಗಳು ಅವ್ರು ಮಾಡ್ತಾ ಇರ್ತಾರೆ. ಅವರು ಎಲ್ಲ ಮಾಹಿತಿಗಳನ್ನ ಅವ್ರು ತರಿಸ್ಕೋಬೇಕಾಗ್ತದೆ. ಅದಾದ ನಂತರ ನಾವು ಪ್ರತಿ ತಿಂಗಳ ನೆಕ್ಸ್ಟ್ ಈಗ MCC code ಮುಗಿದ ನಂತರ ನಾವು ಮೀಟಿಂಗ್ ಮಾಡೋಕೆ ನಮಗೆ ಒಂದು ಅಧಿಕಾರ ಇರ್ತದೆ. ಹಾಗಾಗಿ MCC code ಸುಮಾರು 80 ದಿನಗಳಿಂದ MCC ಅಂತ ಸಂದರ್ಭದಲ್ಲಿ ಎಲ್ಲ ವಿಷಯಗಳನ್ನು ಖಂಡಿತವಾಗಿ ಆಗಿ ಹೋಗಿದೆ. ಹಾಗಾಗಿ ಈ ಸಮಾಜಕ್ಕೆ ಸೇರುವಂತ ದುಡ್ಡು ಯಾವುದೇ ಕಾರಣಕ್ಕೆ ಒಂದೊಂದು ರೂಪಾಯಿ ಕೂಡ ಇದು ವಾಪಸ್ ಬರಬೇಕು. ಮತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಸೇರಿದಂತ ದುಡ್ಡು ಮತ್ತು ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶದಲ್ಲಿ ಇರಲಾರ್ದಂಥ ಆ್ಯಕ್ಟನ್ನು 24.1% ಅನ್ನ ಮಾಡಿ ಈ ಸಮಾಜಗಳಿಗೆ ಸೇರ್ಬೇಕನ್ನೋದಂಥ ದುಡ್ಡನ್ನು ಯಾವುದೇ ಕಾರಣಕ್ಕೆ ಈ ರೀತಿ ಆಗಿದ್ದನ್ನು ಒಂದೊಂದು ರೂಪಾಯಿ ಕೂಡ ವಾಪಸ್ ಬರೋದಕ್ಕೆ ವಾಪಸ್ ತರಿಸೇ ತರಿಸ್ತೀವಿ ನಮ್ಮ ಇವತ್ತು ಸಂಸ್ಥೆಗಳಂತ ನನಗೆ ಭರವಸೆ ಇದೆ.
ತನಿಖೆ ಈಗ SIT ಅವ್ರು ಮಾಡ್ತಿದ್ದಾರೆ, ನಿಮ್ಮನ್ನೇನು ಸಂಪರ್ಕ ಮಾಡಿದಾರಾ? ಇದ್ರ ಬಗ್ಗೆ ಏನೋ ಮಾಹಿತಿ ಕೇಳಿದಾರಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿ ಇಲ್ಲ. ಅಂತ ಸಂದರ್ಭ ಕೇಳಿದ್ರೆ ಖಂಡಿತವಾಗಿ ನಾವು ಅವರು ಕರೆದಾಗ ಹೋಗೋದಕ್ಕೆ ರೆಡಿ ಇರ್ತೀವಿ.
ಕೆಲವೊಂದು ಕಡೆ ಬಿಜೆಪಿ ಈಗ ಟಾರ್ಗೆಟ್ ಮಾಡ್ತಿರುವಂತದ್ದು ನಾಗೇಂದ್ರ ರಾಜೀನಾಮೆ ತಗೊಂಡಾಗಿದೆ, ಈಗ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಬಸವರಾಜ ದದ್ದಲ್ ಅವರು ರಾಜೀನಾಮೆ ಕೊಡಬೇಕು ಅಂತ.
ಯಾಕಂದ್ರೆ ಅಲ್ಲ, ಕರೆಕ್ಟ್. ಅವರು ಇರೋದು ಪಕ್ಷದವರು, ಅವ್ರು ಮತ್ತೆ ಅದನ್ನ ಮಾತಾಡ್ಬೇಕಲ್ಲ. ಇರೋದು ಪಕ್ಷದವರು ಅವ್ರು ಕೇಳುವಂತಾರೆ, ಅವ್ರು ಮಾಡ್ತಾರೆ, ಅವ್ರ ಕರ್ತವ್ಯ, ಅವ್ರ ಕೆಲಸ ಮಾಡ್ತಿರ್ತಾರೆ. ಆದ್ರೆ ನಮ್ಮ ಸಂಸ್ಥೆಗಳು ಉನ್ನತ ಸಂಸ್ಥೆಗಳಲ್ಲಿ ತನಿಖೆ ಆಗ್ತದೆ. ತನಿಖೆ ಆದಾಗ ಹೊರಗೆ ಬಂದಾಗ ಎಲ್ಲವನ್ನು ನಿಮಗೂ ವಿಚಾರಗಳು ಬರ್ತವೆ.
ಒಂದ್ ವೇಳೆ ರಾಜೀನಾಮೆ ಕೇಳಿದ್ರೆ ನೀವು ರಾಜೀನಾಮೆ ಕೊಡೋಕೆ ರೆಡಿ ಆಗಿದ್ದೀರಾ?
ಖಂಡಿತವಾಗಿ ರೆಡಿ ಇರ್ತೀವಿ ಅದಕ್ಕೆ. ಯಾಕಂದ್ರೆ ಈಗ ಅಂತ ಸಂದರ್ಭ ಯಾಕಂದ್ರೆ ಸತ್ಯಾಂಶಗಳಲ್ಲಿ ನಮಗೆ ಆತ್ಮಸಾಕ್ಷಿಯಾಗಿದೆ, ನಾವು ತಪ್ಪು ಮಾಡಿಲ್ಲ ಅಂತ. ಆದ್ರೂ ಕೂಡ ನಮ್ಮ ನಾಯಕರುಗಳು ಕೇಳಿದ್ರೆ ಕೊಡೋದಕ್ಕೆ ರೆಡಿ. ಯಾಕಂದ್ರೆ ನಾಯಕರ ಅಡಿಯಲ್ಲಿ ನಾವು ಕೆಲಸ ಮಾಡೋರು ಮತ್ತು ನಾವು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋರು ಮತ್ತು ಕಾನೂನುಗಳಿಗೆ ಕೂಡ ನಾವು ಅಡಿಯಾಗಿ ನಾವು ಕೆಲಸ ಮಾಡೋಂಥವ್ರು.
ಹಾಗಿದ್ರೆ ಪರಶುರಾಮ್ ಯಾಕೆ ಆ ರೀತಿ ಅಫಿಡವಿಟ್ ಸಲ್ಲಿಸಿದಾರಾ ಸರ್?
ಅಲ್ಲ, ಅದಕ್ಕೆ ಈಗ ಸಹಜವಾಗಿ ಯಾಕಂದ್ರೆ ಸತ್ಯಾಂಶ ಅಲ್ಲಿ ಅವರಿಗೆ ಏನೇನು ಹೇಳಿಕೆಗಳಂತ SIT ಸಂಸ್ಥೆಯಲ್ಲಿ ಗೊತ್ತಾಗ್ತದೆ.
ಓಕೆ ಸರ್, ಇದಿಷ್ಟು ಬಸವರಾಜ ದದ್ದಲ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಾಯುಡು ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ಇನ್ನು ವಾಲ್ಮೀಕಿ ಬೋರ್ಡ್ ಅವ್ಯವಹಾರ ಪ್ರಕರಣದಲ್ಲಿ ಸರ್ಕಾರ ವಿಪಕ್ಷಗಳ ನಡುವೆ ವಾಕ್ಸಮರ ಜೋರಾಗಿ ನಡೀತಾ ಇದೆ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕಚೇರಿಯಲ್ಲಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಸಭೆ ನಡೆಸಿದ್ದಾರೆ. ಪ್ರಕರಣ ಮುಚ್ಚಿ ಹಾಕುವ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಬಿಜೆಪಿ ಅಶ್ವಥ್ ನಾರಾಯಣ್ ಆರೋಪ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಗೃಹ ಸಚಿವ ಪರಮೇಶ್ವರ್ ಎಸ್ಐಟಿ ತನಿಖೆ ಮಾಡ್ತಾ ಇದೆ, ತನಿಖೆಯಿಂದ ಸತ್ಯ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಎಂಬಿ ಪಾಟೀಲ್ ಮಾತನಾಡಿ ಶರಣ್ ಪ್ರಕಾಶ್ ಪಾಟೀಲ್ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅಂತ ಹೇಳಿದ್ದಾರೆ.
ನಾನು ಏನೂ ಕೇಳ್ತಿಲ್ಲ, ಸಾಕ್ಷಿ ನಾಶ ಆಗದೆ ನೋಡ್ಕೊಳ್ಳಿ ಅಂತ. ಸಾಕ್ಷಿ ನಾಶವಾಗಬಾರ್ದು. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಮಂತ್ರಿಗಳು ಎಲ್ಲೆಲ್ಲಿ ಭೇಟಿಯಾಗಿದ್ರು, ಎಲ್ಲಿ ನಮ್ಮನ್ನ ಕರೆಸ್ಕೊಂಡಿದ್ರು, ಈ ಘಟನೆ ನಡೆದ ನಂತರ 24ನೇ ತಾರೀಕು ಮೇ ತಿಂಗಳಲ್ಲಿ ಏನೊಂದು ಶರಣ್ ಪ್ರಕಾಶ್ 24/5 ಮೇ ತಿಂಗಳಲ್ಲಿ ಏನೊಂದು ವೈದ್ಯಕೀಯ ಶಿಕ್ಷಣ ಸಚಿವರು ಅವರ ಒಂದು ಕಚೇರಿನಲ್ಲೂ ನಾವು ಅವ್ರನ್ನ ಬರಮಾಡ್ಕೊಂಡಿರೋದು. ಇನ್ನೂ ಒಂದು ವಿಶೇಷ, ನಮ್ಮ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸನ್ಮಾನ್ಯ ಶಾಸಕರಾಗಿರುವಂತ ದದ್ದಲ್ ಅವರು, ಬಸವರಾಜ್ ಬಸನಗೌಡ ದದ್ದಲ್, ಈ ಮಹಾಪುರುಷರು ಎಂಥ ದ್ರೋಹವನ್ನ ಬಗಿತಾ ಇದ್ದಾರೆ. ಇವತ್ತು ನಾಗೇಂದ್ರ ಅವರು, ದದ್ದಲ್ ಅವರು, ಇವತ್ತೆಲ್ಲ ACC ಅಧ್ಯಕ್ಷರು ಹೇಳ್ಬೇಕು. ಇವೆಲ್ಲ ನೋಡಿದ್ರೆ ಎಲ್ಲೆಲ್ಲಿ ಹೇಗೆ ಹೇಗೆ ಒಟ್ಟಿಗೆ ಸೇರಿ ನಡೆದಿದೆ ಈ ಭಾಗದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರು ಸೇರಿರೋದು, ಇವೆಲ್ಲ ನೋಡ್ರೆ ದೊಡ್ಡ ಜಾಲ ಇದೆ. ಇದರಲ್ಲಿ ದೊಡ್ಡ ಎಲ್ಲರಿಗೂ ಅನುಕೂಲತೆ ಪಡ್ಕೊಂಡಿರೋಂತ ರೀತಿಯಲ್ಲಿ ಕಾಣ್ತಿದೆ.
ನಾವು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡೋದಾಗಲಿ ಅಥವಾ ಅದ್ರ ಬಗ್ಗೆ ಇನ್ಫರೆನ್ಸ್ಗಳು ಮಾಡೋದಾಗಲಿ ಆಗೋದಿಲ್ಲ. ಏಕೆಂದರೆ ತನಿಖೆ ಮಾಡುವಾಗ ನಾವು ಯಾವುದೇ ಹೇಳಿಕೆಗಳನ್ನು, ಅದಕ್ಕೆ ಸಂಬಂಧವಾದಂಥ ಹೇಳಿಕೆಗಳನ್ನ ನಾವು ಯಾವುದನ್ನು ಕೂಡ ಕೊಡೋದಕ್ಕಾಗೋದಿಲ್ಲ. ಅಲ್ಲೆಲ್ಲ ತನಿಖೆ BJPಯವರು ಹೇಳಲಿ ಮತ್ತು ಬೇರೆ ಬೇರೆ ಯಾರಾದರೂ ಕೂಡ ಸಾರ್ವಜನಿಕರು ಕೂಡ ಹೇಳಲಿ, ಅದನ್ನು ವೆರಿಫೈ ಮಾಡ್ತಕ್ಕಂಥದ್ದು SITಗೆ ಸಂಬಂಧಪಟ್ಟಿದ್ದು. ಅವರು ಹೇಳಿಕೆ ಕೊಟ್ಟ ತಕ್ಷಣ ಅದನ್ನು
ಯಾರು ಮಾಡ್ಯಾರ ನೋಡಿ, ಶರಣ್ ಪ್ರಕಾಶ್ ಪಾಟೀಲ್ರ ಬಗ್ಗೆ ನಿಮ್ಗೆ ಯಾರು ಗೊತ್ತಿದೆಯಲ್ಲ ಅಂತ ನಿಮಗೂ ಗೊತ್ತಿದೆ. ಅವರೊಬ್ಬ ಅಪ್ಪಟ್ಟ ಪ್ರಾಮಾಣಿಕ ವ್ಯಕ್ತಿ. ನಾನು ಹೇಳ್ತಾ ಇದ್ದೀನಲ್ಲ, ಅತ್ಯಂತ ಬದ್ಧತೆ ಉಳ್ಳುವಂಥ ಮನುಷ್ಯ, ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. Is a very clean man. ನಾವು ಭಾಳ ಗರ್ವದಿಂದ ಹೇಳ್ತೀವಿ ಇವತ್ತಿನ ದಿವಸ ಯಾವತ್ತೂ ಕೂಡ ಶರಣ್ ಪ್ರಕಾಶ್ ಪಾಟೀಲ್ ಅಟ್ಟೇ ಕ್ರಿಯಾಶೀಲ ವ್ಯಕ್ತಿಗಳು. ಅಂಥ ಸಾಕ್ಷಿ ನಾಶ ಮಾಡುವಂಥದ್ದಾಗಲಿ ಅಥವಾ ಭ್ರಷ್ಟಾಚಾರ ಮಾಡುವಂಥದ್ದಾಗಲಿ ಇಂಥ ಯಾವುದಕ್ಕೂ ಕೂಡ ಕೈ ಹಾಕುವಂಥ ಮನುಷ್ಯ ಅಲ್ಲ ಇದು.